ಬಿ ಬಿ ಎಂ ಪಿ ನಮಗೆ ಆ ಥರ ಮಾಡ್ತಾ ಇದೆ, ಬಿ ಬಿ ಎಂ ಪಿ ನಮಗೆ ಈ ಥರ ಮಾಡ್ತಾ ಇದ್ದಾರೆ ಅಂತ ಹೇಳೋದಕ್ಕಿಂತ ಬಿ ಬಿ ಎಂ ಪಿಲ್ಲೇ ಹೋಗ್ಬಿಟ್ಟು ನೀವು ನಿಮ್ಮ ಸಮಸ್ಯೆನ ಆಲಿಸಿದ್ರೆ ನಿಜವಾಗ್ಲೂ ನಿಮ್ಗೆ ಸೊಲ್ಯೂಷನ್ ಸಿಗುತ್ತೆ. ಕೂತಿದ್ರೆ ಏನೂ ಸಿಗಲ್ಲ. ಸೊ ಬೆಂಗಳೂರು ಲಿಮಿಟ್ಸ್ ಅಲ್ಲಿರುವ ಪ್ರಾಪರ್ಟಿ ಓನರ್ಗಳು ಇಲ್ಲಿ ಮನೆ ಮಾಡ್ಕೊಂಡು ಇರ್ಬೇಕಾ ಅಥವಾ ಹಾಗೆ ಓಡೋಗ್ಬಿಡ್ಬೇಕಾ? ಯಾಕಂದ್ರೆ ಬಿ ಬಿ ಎಂ ಪಿ ಅಷ್ಟು ಟಾರ್ಚರ್ ಕೊಡ್ತಾ ಇದ್ದಾರೆ, ಅಷ್ಟು ಹಿಂಸೆ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇದು ನಿಜನಾ? ಒಂದು ಪರ್ಸನಲ್ ಲೋನ್ ಆಗಲಿ ಅಥವಾ ಪ್ರಾಪರ್ಟಿ ಲೋನ್ ಆಗಲಿ ಟೈಮು ಕರೆಕ್ಟಾಗಿ ಕಟ್ಟಿಲ್ಲ ಅಂದಾಗ ಬ್ಯಾಂಕವ್ರು ಹುಡ್ಕೊಂಡು ಬಂದೇ ಬರ್ತಾರೆ, ಹಿಂಸೆ ಕೊಟ್ಟೇ ಕೊಡ್ತಾರೆ. ಅದೇ ಥರನೇ ನಿಮ್ಮ ಪ್ರಾಪರ್ಟಿ ಟ್ಯಾಕ್ಸ್ ನೀವು ಕಟ್ಬಿಟ್ರಿ ಅಂದಾಗ ಬಿ ಬಿ ಎಂ ಪಿ ಅವ್ರು ಯಾಕ್ರಿ ಬರ್ತಾರೆ ಅಂತ ನಾನು ಹೇಳ್ಬೋದು. ಆದರೆ ಕಷ್ಟ ಎಲ್ಲರಿಗೂ ಇರುತ್ತೆ, ಕೆಲವು ಸಿಚುಯೇಷನ್ಗಳು ಕಟ್ಟಕ್ಕಾಗಲ್ಲ. ಆದರೆ ಸ್ಕೀಮು, ಆಫರು, ಡಿಸ್ಕೌಂಟು ಬ್ಯಾಂಕವರು, ಬಿ ಬಿ ಎಂ ಪಿಯವರು ಕೊಡಬೇಕಲ್ಲ. ಆದರೆ ಬ್ಯಾಂಕವ್ರು ಕೊಡ್ತಾರೋ ಇಲ್ವೋ ನನಗೆ ಗೊತ್ತಿಲ್ಲ, ಬಿ ಬಿ ಎಂ ಪಿ ಅವರಂತೂ ಕೊಡ್ತಾ ಇದ್ದಾರೆ. ಸೊ ನಮಸ್ಕಾರ ಎಲ್ಲರಿಗೂ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಹಲವಾರು ದಿನಗಳಿಂದ ನನಗೆ ಗೊತ್ತಿರೋ ನಾಲೆಜ್ಗಳನ್ನ ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. ಪ್ರಾಪರ್ಟಿ ರಿಲೇಟೆಡ್ ಡಾಕ್ಯುಮೆಂಟೇಶನ್ಗಳಲ್ಲಿ ಅವೇರ್ನೆಸ್ ಮೂಡಿಸ್ತಾ ಇದ್ದೀನಿ. ನಿಮಗೂ ಬರ್ತಾ ಇದೆ ಅನ್ಕೊಂಡೆ ಈ ಥರದ ವಿಡಿಯೋಗಳು ಮಾಡ್ತಾ ಇರೋದು, ಈ ಥರದ ಅವೇರ್ನೆಸ್ ತಿಳಿಸ್ತಾ ಇರೋದು. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಕೊಡೋ ಮಾಹಿತಿಗಳು ಹೇಗಿದೆ ಅಂತ ಕಮೆಂಟ್ ಮಾಡಿದ್ರಿ ಅಂದರೆ ನನಗೂ ಹೆಲ್ಪ್ಫುಲ್ ಆಗುತ್ತೆ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ನಿಮ್ಮ ಜೊತೆ ಹಂಚ್ಕೊಳ್ಳೋಕ್ಕೆ. ಹಾಗೆ ಚಾನಲ್ಗೆ ಮೆಂಬರು ಆದರೆ ನಿಮ್ಮ ಸಪೋರ್ಟು ನನಗೆ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಮಾಹಿತಿಗೆ ಹೋಗ್ತಾ ಇದ್ದೀನಿ. O T S one time settlement, ಇದನ್ನ ಬಿ ಬಿ ಎಂ ಪಿ ಅವರು ಯಾರ್ಯಾರು ಹತ್ತು ವರ್ಷ, ಐದು ವರ್ಷ, ಹದಿನೈದು ವರ್ಷ, ಕೆಲವರು ಇಪ್ಪತ್ತು ವರ್ಷ ಅವರು ಕಂದಾಯನೇ ಕಟ್ಟಿಲ್ಲದೆ ಹಾಗೆ ಉಳಿಸ್ಕೊಂಡವ್ರಿಗೆ ಬರೀ ನಾವು ನಿಮ್ಮ ಕಂದಾಯ ಮಾತ್ರ ತಗೊಂತೀವಿ, ಯಾವುದೇ ಥರದ ಇಂಟ್ರೆಸ್ಟ್ ನಾವು ತಗೊಳ್ಳಲ್ಲ ಅಂತ ಬಿಟ್ಟಿದ್ರು. ಸುಮಾರು ಒಂದು ಎಂಟು ತಿಂಗಳು ಬಿಟ್ಟಿದ್ರು. ಸೊ ಎಷ್ಟೋ ಜನ ಯುಟಿಲೈಸ್ ಮಾಡ್ಕೊಂಡವ್ರೆ. ಸೊ ಆ ಟೈಮಲ್ಲಿ ಕಟ್ಟಿರೋರು ಗೊತ್ತಿರುತ್ತೆ. ಸೊ ಇಲ್ಲಿವರೆಗೂ ಪ್ರಾಪರ್ಟಿ ಟ್ಯಾಕ್ಸ್ ಕಟ್ಟಿಲ್ದಿರೋರ್ಗೆ ಬಿ ಬಿ ಎಂ ಪಿ ಒಂದು ಆದೇಶ ಮಾಡಿದೆ. ಏನಪ್ಪಾ ಅದು ಅಂದಾಗ, ನಿಮ್ಮ ಪ್ರಾಪರ್ಟಿಗಳನ್ನ ಆಕ್ಷನ್ ಅಲ್ಲಿ ಇಡ್ತೀವಿ ಅಂತ. ಆಲ್ಮೋಸ್ಟು ಒಂದು ಆರ್ನೂರ ಎಂಟು ಪ್ರಾಪರ್ಟಿಗಳನ್ನ ಆಕ್ಷನ್ ಅಲ್ಲಿ ಇಟ್ಟೇ ಇಡ್ತೀನಿ ಅಂತ ನೋಟಿಫಿಕೇಶನ್ ಕೊಟ್ಟಿದ್ದಾರೆ. ಸೊ ನಿಮ್ಗೆಲ್ಲ ಗೊತ್ತಿರುತ್ತೆ. ಸೊ ಈ ತರ ಆಕ್ಷನ್ ಅಲ್ಲಿ ಇದ್ದ ಪ್ರಾಪರ್ಟಿಗಳು ಅಥವಾ ನೋಟಿಸ್ ರಿಸೀವ್ ಮಾಡ್ತಾ ಇರೋ ಪ್ರಾಪರ್ಟಿ ಓನರ್ಸ್ಗಳಿಗೆ ಇವತ್ತು ಈ ವಿಡಿಯೋ ಏನಪ್ಪಾ ಇದು ಅಂದಾಗ, ಸೊ ಬಿ ಬಿ ಎಂ ಪಿ ಅವರು ಇನ್ನೂ ನಿಮಗೆ ಆಫರು ಕೊಟ್ಟಿದ್ದಾರೆ. ಆಮೇಲೆ ನೀವು ಅದನ್ನು ಯುಟಿಲೈಸ್ ಮಾಡ್ಕೊಳ್ಳಿ, ಯಾರ್ಯಾರು ಟ್ಯಾಕ್ಸ್ ಕಟ್ಟಿಲ್ವೋ ನೀವೆಲ್ಲ ದಯವಿಟ್ಟು ಟ್ಯಾಕ್ಸ್ ಕಟ್ಟಿ ಅಂತ ಇನ್ನೂ ಟೈಮ್ ಕೊಟ್ಟಿದ್ದಾರೆ. ಇನ್ನೂ ಎರಡು ತಿಂಗಳು ಟೈಮ್ ಇದೆ. ಆ ಎರಡು ತಿಂಗಳು ಒಳಗಡೆ ನಿಮ್ದು ಯಾವ್ದ್ಯಾವ್ದು ಅರಿಯರ್ಸ್ ಬ್ಯಾಲೆನ್ಸ್ ಇಟ್ಕೊಂಡಿದ್ದೀರೋ ಅದನ್ನೆಲ್ಲ ದಯವಿಟ್ಟು ಬಿ ಬಿ ಎಂ ಪಿ ಕಟ್ಟಿ ಅಂತ ಒಂದು ಹೊಸ ಸ್ಕೀಮ್ ಬಿಟ್ಟಿದ್ದಾರೆ. ಅದ್ರ ಬಗ್ಗೆನೇ ನಿಮ್ಗೆ ಎಕ್ಸ್ಪ್ಲೈನ್ ಮಾಡೋಣ, ಹೇಳೋಣ ಅಂತಾನೆ ಈ ವಿಡಿಯೋ ಮಾಡ್ತಾ ಇರೋದು. ಬಿ ಬಿ ಎಂ ಪಿಲಿರೋಲ್ಲ ಲಂಚಕೋರರು, ಲಂಚ ಕೇಳ್ತಾರೆ, ಕಾಸು ಕೇಳ್ತಾರೆ, ಕೆಲಸ ಮಾಡಲ್ಲ ಅಂತ ಕೆಲವರ ವಾದ. ಇನ್ ಕೆಲವರು ಡೈರೆಕ್ಟ್ ಆಗಿ ಆಫೀಸ್ಗೆ ಹೋಗ್ಬಿಟ್ಟು ಏನ್ ಇಂಪ್ಲಿಮೆಂಟೇಷನ್ ಆಗ್ತಾ ಇದೆ, ಏನ್ ನೋಟಿಫಿಕೇಶನ್ ಬಿಟ್ಟಿದ್ದಾರೆ, ಇದರಲ್ಲಿ ನಮ್ಗೇನ್ ಬೆನಿಫಿಟ್ ಇದೆ ಅಂತೆಲ್ಲ ವಿಚಾರಿಸ್ಬಿಟ್ಟು ಆರ್ ಐಗಳಿಂದ ಅಥವಾ ಟ್ಯಾಕ್ಸ್ ಇನ್ಸ್ಪೆಕ್ಟರ್ಗಳಿಂದ, ಅಲ್ಲಿರುವ ಹೆಲ್ಪ್ ಡೆಸ್ಕ್ಗಳಿಂದ, ಹೆಲ್ಪರ್ಗಳಿಂದ ಹೆಲ್ಪ್ ತಗೊಂಡು ಅವ್ರ ಪ್ರಾಪರ್ಟಿ ಟ್ಯಾಕ್ಸ್ನ ಕಟ್ತಾ ಇದ್ದಾರೆ. ಕೆಲವರು ಕಟ್ತಾ ಇದ್ದಾರೆ, ಕೆಲವರು ಕಟ್ಟಿಲ್ಲದೆ ನಾವು ಮಾಡ್ತಾ ಇದೀವಲ್ಲ ಇಂಥ ವಿಡಿಯೋಗಳನ್ನ ನೋಡ್ಬಿಟ್ಟು ಏನು ಮಾಡೋಣ ಅಂತ ಯೋಚನೆ ಮಾಡ್ತಾನೆ ಇದ್ದಾರೆ. ನಿಮ್ಮ ಪ್ರಾಪರ್ಟಿಯ ರಕ್ಷಣೆ, ನಿಮ್ಮ ಪ್ರಾಪರ್ಟಿಯ ಟ್ಯಾಕ್ಸ್ನ ಸೇವ್ ಮಾಡಬೇಕು ಅಂದಾಗ ನೀವೇ ಓಡಾಡಬೇಕು, ನೀವೇ ಮಾಡಬೇಕು. ಅದಕ್ಕಂತಾನೆ ನಾನು ಈ ಥರದ ವಿಡಿಯೋಗಳು ಮಾಡ್ತಾ ಇರೋದು, ಅವೇರ್ನೆಸ್ ತಿಳಿಸ್ತಾ ಇರೋದು. ಖುದ್ದಾಗಿ ನೀವೇ ಹೋದ್ರಿ ಅಂದಾಗ ಯಾವುದೇ ಥರದ ಸಮಸ್ಯೆ ಇರಲ್ಲ, ಹಾಗೆ ಬ್ರೈಬ್ ಕೇಳುವ ದಾರಿ ಅವ್ರಿಗಿರಲ್ಲ. ಸೊ ಬಿ ಬಿ ಎಂ ಪಿಯ ಟಾಪ್ ಡಿಫಾಲ್ಟರ್ ಲಿಸ್ಟು ಆಲ್ರೆಡಿ ಮಾಡಿದ್ದಾರೆ, ನಿಮಗೆಲ್ಲ ಗೊತ್ತಿರುತ್ತೆ, ಇದು ಹಳೇದು. ಅದೇ ಥರನೇ ಯಾರ್ಯಾರು ಇನ್ನೂ ಟ್ಯಾಕ್ಸ್ ಕಟ್ಟಿಲ್ದಿರೆ ಪೆಂಡಿಂಗ್ ಇಟ್ಕೊಂಡಿದ್ರು ಅವ್ರಿಗೆ ಅಂತಾನೆ ಹೊಸದು ಎಸ್ ಒ ಪಿ ಬಿಟ್ಟಿದ್ದಾರೆ. ಅಪ್ಲಿಕೇಶನ್ ನಂಬರ್ ಸಿಕ್ಸ್ ಅಂತೇನೋ ಇದೆ. ಸೊ ನೀವು ವೆಬ್ಸೈಟಲ್ಲಿ ಹೋದಾಗ ನೀವು ಡೌನ್ಲೋಡ್ ಮಾಡ್ಕೊಬೋದು. ಹಾಗೆ ಅಪ್ಲಿಕೇಶನ್ನ ಫಿಲ್ ಮಾಡಬೇಕು. ನಿಮ್ಮ ಎಸ್ ಎ ಎಸ್ ನಂಬರು, ಹಳೆ ಎಸ್ ಎ ಎಸ್ ನಂಬರ್ಗಳೇನಿದೆ, ನಿಮ್ಮ ಡೀಟೇಲ್ಸು ಎಲ್ಲ ಆನ್ಲೈನಲ್ಲಿ ಬಿಟ್ಟಿದ್ದಾರೆ. ನೀವು ಬಿ ಬಿ ಎಂ ಪಿಯ B B M P dot G O V dot in ವೆಬ್ಸೈಟಲ್ಲಿ ನೀವು ಹೋದಾಗ ನಿಮಗೆ ಫಸ್ಟ್ ಸ್ಕ್ರೀನಲ್ಲೇ ಡಿಸ್ಪ್ಲೇ ಆಗೋದು. ಇಲ್ಲಿ ನಿಮಗೆ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರು ಏನೋ ಎಲ್ಲ ಇದೆ, ಹೇಗೆ ನೀವು ಟ್ಯಾಕ್ಸ್ ಕಟ್ಟಬೇಕು, ಹೇಗೆ ನೀವು ಟ್ಯಾಲ್ ಕ್ಯಾಲ್ಕುಲೇಷನ್ ಮಾಡಬೇಕು ಅನ್ನೋದನ್ನೆಲ್ಲ ಒಂದೊಂದಾಗಿ ಕ್ಲಿಯರಾಗಿ ನೀಟಾಗಿ ತಿಳಿಸ್ಕೊಟ್ಟಿದ್ದಾರೆ. ಕ್ಲೀನಾಗಿ ಓದಿ, ನಿಮ್ಮ ಖಾಲಿ ಜಾಗ ಇದೆಯೋ ಬಿಲ್ಡಿಂಗ್ ಇದೆಯೋ ಅದು ಡೀಟೇಲ್ನ ಡೀಟೇಲ್ಗಳನ್ನೆಲ್ಲ ನೋಡಿ ಹಾಕಿ ಕ್ಯಾಲ್ಕುಲೇಷನ್ ಮಾಡಿ ನೀವೇ ಫಿಕ್ಸ್ ಮಾಡ್ಕೊಬೋದು. ಅದನ್ನು ತಗೊಂಡೋಗಿ ನಿಮ್ಮ ವಾರ್ಡ್ಗೆ ನೀವು ಸಬ್ಮಿಟ್ ಮಾಡಿದ್ರಿ ಅಂದಾಗ ಅವರು ವೆರಿಫೈ ಮಾಡಿಬಿಟ್ಟು ಎಷ್ಟು ಏನು ಹೆಲ್ಪ್ ಮಾಡಬೇಕೋ ಮಾಡಿಬಿಟ್ಟು ನಿಮ್ಮ ಟ್ಯಾಕ್ಸ್ನ ಕ್ಲಿಯರೆನ್ಸ್ ಮಾಡಿಕೊಡ್ತಾರೆ. ಸೊ ಅವ್ರು ಹೇಳಿದ್ರು ಸರ್, ಇವ್ರು ಹೇಳಿದ್ರು ಸರ್, ಅದು ಮಾಡ್ತಾ ಇದ್ದಾರಾ ಇದು ಮಾಡ್ತಾ ಇದ್ದಾರಾ ಅಂತೆಲ್ಲ ನೀವು ಅನ್ಕೊಂತಾ ಕೂತಿದ್ರೆ ನೀವು ಇನ್ನೂ ಟ್ಯಾಕ್ಸ್ ಕಟ್ಟೋಕ್ಕೆ ಆಗಲ್ಲ. ಸೊ ಈ ಥರದ ಒಂದು ವೆಬ್ಸೈಟಲ್ಲಿ ನಿಮಗೆ ಒಂದು ಮಾಹಿತಿ ಬಿಟ್ಟಿದ್ದಾರೆ ಬಿ ಬಿ ಎಂ ಪಿ ಅವರು. ಇದನ್ನ ಯುಟಿಲೈಸ್ ಮಾಡ್ಕೊಳ್ಳಿ. ಈಗಲಾದರೂ ನಿಮ್ಮ ಹಳೆಯ ಕಂದಾಯಗಳನ್ನ ಪೇ ಮಾಡಿದ್ರಿ ಅಂದಾಗ ಇದರಿಂದ ನೀವು ಮುಕ್ತಿ ಆಗ್ಬೋದು. ಇದಕ್ಕೆಲ್ಲ ದುಡ್ಡು ಯಾರು ತರ್ತಾರೆ ಸರ್, ಈಗ ನಾವು ಕಷ್ಟದಲ್ಲಿದ್ದೀವಿ, ಇ ಎಮ್ ಐ ಕಟ್ಟಿಲ್ಲ, ಲೋನ್ ಕಟ್ಟಿಲ್ಲ ಅಂದಾಗ ಬಿ ಬಿ ಎಂ ಪಿ ಅವರು ಏನು ಮಾಡೋಕ್ಕಾಗಲ್ಲ. ಯಾಕಂದರೆ ಬಿ ಬಿ ಎಂ ಪಿ ಲಿಮಿಟ್ಸಲ್ಲಿ ಇರುವ ಒಂದು ಪ್ರಾಪರ್ಟಿ ಓನರ್ ಆಗಿದ್ದೀರಾ ನೀವು, ನಿಮ್ಮ ಕರ್ತವ್ಯ ಟ್ಯಾಕ್ಸ್ ಕಟ್ಟೋದು. ಹೇಗೆ ಕಟ್ಟಲಿ ಹೆಂಗೆ ಕಟ್ಟಲಿ ಅಂದಾಗ ಸೊ ಬಿ ಬಿ ಎಂ ಪಿ ಅವ್ರು ಏನು ಮಾಡ್ತಾರೆ ಹೇಳಿ? ನೀವು ಕರೆಕ್ಟಾಗಿ ಟ್ಯಾಕ್ಸ್ ಕಟ್ಟಿದಾಗ ನೀವು ಕ್ವಶನ್ ಮಾಡ್ಬೋದು ಬಿ ಬಿ ಎಂ ಪಿ ಹಾಗೂ ಬಿ ಬಿ ಎಂ ಪಿ ಅಧಿಕಾರಿಗಳಿಗೆ, ಏನು ಕೆಲಸ ಮಾಡ್ತಾ ಇದ್ದೀರಾ, ನಾವು ಇಷ್ಟೆಲ್ಲ ಪ್ರಾಪರ್ಟಿ ಟ್ಯಾಕ್ಸ್ ಕಟ್ತಾ ಇದೀವಲ್ಲ ಅಂತ. ಕಟ್ಟೇ ಇಲ್ದಿರುವಾಗ ಬಿ ಬಿ ಎಂ ಪಿ ಮೇಲೆ ಹೇಳಿದ್ರೆ ಬಿ ಬಿ ಎಂ ಪಿ ಅವ್ರು ಏನು ಮಾಡೋಕ್ಕಾಗಲ್ಲ. ನಾನು ತಿಳಿಸ್ಕೊಡ್ತಾ ಇರೋ ಮಾಹಿತಿಗಳು ನೀವಾಗೆ ಖುದ್ದು ವಿಸಿಟ್ ಮಾಡಿ ಆ ಆಫೀಸ್ಗಳಲ್ಲಿ ಆ ಅಪ್ಲಿಕೇಶನ್ಗಳನ್ನ ಫಿಲ್ ಮಾಡಿದ್ರಿ ಅಂದಾಗ ನಿಮ್ಗೆ ಗೊತ್ತಾಗುತ್ತೆ ಹೌದು ಇಲ್ವೋ ಅಂತ. ಸಪೋಸ್ ಸ್ವಲ್ಪ ವ್ಯೂವರ್ಸ್ ಆಗಿ ಸಬ್ಸ್ಕ್ರೈಬರ್ ಹೇಳ್ಬೋದು, ಅಲ್ಲ ಸರ್ ನಮ್ಗೆ ಹೆಲ್ಪ್ ಮಾಡ್ಬೋದಲ್ಲ, ನಮ್ಗೆ ಗೊತ್ತಾಗಲ್ಲ ಅಂತ. ಸೊ ಕಮೆಂಟ್ ಮಾಡಿ, ನನ್ನ ಕೈಲಾದ ಹೆಲ್ಪ್ನ ನಾನು ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಮೂಲಕ ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. ನೋಡೋಣ ಮುಂದಿನ ವಿಡಿಯೋಲ್ಲಿ ಸಪೋಸ್ ಯಾರ ಸಬ್ಸ್ಕ್ರೈಬರು ನನಗೆ ಕಮೆಂಟ್ ಮಾಡಿ ಕಾಂಟ್ಯಾಕ್ಟ್ ಮಾಡಿದ್ರೆ ಈ ಥರ ಸಮಸ್ಯೆ ಇತ್ತು ಅಂದಾಗ, ಸೊ ಅವ್ರದ್ದು ಅಪ್ಲಿಕೇಶನ್ ಫಿಲ್ ಮಾಡಿದ್ದು ಏನು ಡಿಸ್ಕೌಂಟ್ ಬಂತು ಹೇಗೆ ಅನ್ನೋದನ್ನು ನಾನು ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ.